ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹುಳಿ ಧಾರವಾಡ ಹುಳಿ ನಗರದಲ್ಲಿ ಸಾಕಷ್ಟು ಅಪರಾಧ ರಸ್ತೆಗಳು ನಡೆದಿದ್ದು ಕೊಲೆ ಇರ್ಬೋದು ಅಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಮಕ್ಕಳ ಮೇಲಿನ ಪ್ರಕರಣಗಳು ಟ್ರಕ್ ಬೆಡ್ಲಿಂಗ್ ಮತ್ತೆ ಕನ್ಸಂಪ್ಷನ್ ಪ್ರಕರಣಗಳು ಎಲ್ಲಾ ಸಂದರ್ಭದಲ್ಲೂ ನಮ್ಮ ಅಧಿಕಾರಿ ಸ್ಪರ್ಧೆಗಳು ಆ ಪ್ರಕರಣದ ಅಗತ್ಯತೆಗೆ ಕಾನೂನಾತ್ಮಕವಾಗಿ ಅಗತ್ಯ ಮಾಡುವ ಮುಖಾಂತರ ಅಗತ್ಯ ಕಾಪಾಡುವ ಕೈಗೊಂಡಿದ್ದಾರೆ ಅದ್ರ ಜೊತೆಗೆ ಸುಮಾರು ಒಂದ್ ಸಾವಿರದ ನಾನೂರ ಎಪ್ಪತ್ತು ಜನರ ಮೇಲೆ ಮುಂಜಾಗ್ರತಾ ಕ್ರಮ ಅಂದ್ರೆ ಈ ಹಿಂದೆ ಸಿಆರ್ ಪಿಸಿ ಒನ್ ಒನ್ ಟೆನ್ ಅಂತ ತಮಗೆಲ್ಲ ಪಾಪ್ಯುಲರ್ ಹೋಗುತ್ತಿದೆ ಈಗ ಬಿಎಲ್ ಎಸ್ ಎಸ್ ಅಲ್ಲಿ ಬೇರೆ ಕಲಂಗಳಲ್ಲಿ ಆದ್ರೆ ಒಂದು ಮುಂಜಾಗ್ರತಾ ಪ್ರಕರಣಗಳು ಅಂತ ಕರಿಂದ ಅಷ್ಟು ಜನಗಳನ್ನ ಮುಂಜಾಗ್ರತಾ ಕ್ರಮ ಕೈಲಿಕೆಯನ್ನು ಉತ್ತಮ ನಡವಳಿಕೆಯನ್ನು ಇಟ್ಕೋಬೇಕು ಮತ್ತೆ ಯಾವುದೇ ರೀತಿ ಸಾರ್ವಜನಿಕ ಶಾಂತಿ ಸ್ಪರ್ಧನೆಗೆ ಸುರಕ್ಷತೆಗೆ ವ್ಯವ ಮಾಡಬಾರ್ದು ಅಂತದ್ದು ಪೆಂಡಿಂಗ್ ಓವರ್ ಎರಡ್ ಲಕ್ಷ ಮೂರು ಲಕ್ಷ ಐದ್ ಲಕ್ಷ ಯಾರೊಬ್ಬರು ಚುನಾಯಿತ ಪ್ರತಿನಿಧಿಗಳ ಶ್ಯೂರಿಟಿ ಬೇಕು ಗೌರ್ಮೆಂಟ್ ಎಂಪ್ಲಾಯೀಸ್ ಶ್ಯೂರಿಟಿ ಬೇಕು ಈ ತರ ಬೇರೆ ಬೇರೆ ಕಂಡೀಷನ್ಸ್ ಆಗ್ಬಿಟ್ಟು ನಾವು ಬೈಂಡಿಂಗ್ ಓವರ್ ಮಾಡಿಸುವಂತ ಮಾಡಿದ್ವಿ ಮುಂದುವರೆದು ಹಲವಾರು ಅಪರಾಧಿಗಳು ನಿರಂತರವಾಗಿ ರೂಢಿಗತ ಅಪರಾಧಿಗಳ ರೀತಿಯಲ್ಲಿ ಮಾರ್ಪಟ್ಟಿರುವಂತದ್ದು ಮತ್ತೆ ಇಷ್ಟೆಲ್ಲ ಮಾಡಿದ್ದಾಗಿಯೂ ಕೂಡ ಮತ್ತೆ ಮತ್ತೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತ ಕಂಡು ಬಂದರ ಹಿನ್ನೆಲೆಯಲ್ಲಿ ನಾವು ಗಡಿಪಾರು ಪ್ರಕ್ರಿಯೆಯನ್ನ ಮಾಡಬೇಕು ಅಂತದ್ದು ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾದ ಒಂದು ಪ್ರೊಸೀಡಿಂಗ್ಸ್ ಮಾಡಬೇಕು ಅದರಲ್ಲಿ ಒಟ್ಟು ನಲವತ್ತೈದು ಆರೋಪಿಗಳ ವಿರುದ್ಧ ಗಡಿಪಾರು ಆದೇಶವನ್ನು ನಾವು ಮಾಡಿದ್ದೇವೆ ಗಡಿಪಾರು ಮಾಡಿರುವಂತವ್ರನ್ನ ಬೀದರ್ ಗುಲ್ಬರ್ಗ ಯಾದಗಿರಿ ದಕ್ಷಿಣ ಕನ್ನಡ ಮತ್ತು ಚಾಮರಾಜನಗರ ಜಿಲ್ಲೆಗಳಿಗೆ ಅದರ ಒಂದು ನಿರ್ದಿಷ್ಟ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಗಡಿಪಾರ್ ಮಾಡಿರುವಂತದ್ದು ಕಂಡು ಬಂದಿದೆ ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಡಿ ಸಿ ಪಿಗಳು ಗಳು ಮತ್ತು ಇನ್ಸ್ಪೆಕ್ಟರ್ ಸಾಕಷ್ಟು ಜನ ಸಿಬ್ಬಂದಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಇದರಲ್ಲಿ ಅವರು ಗುಡಿಗದ ಅಪರಾಧಿಗಳಿರಬೇಕು ಮತ್ತೆ ಇಮಿಡಿಯೇಟ್ ಬ್ಯಾಕ್ ಗ್ರೌಂಡ್ ಇಪ್ಪತ್ನಾಲ್ಕು ಪ್ರಕರಣಗಳಿರ್ಬೇಕು ಮತ್ತೆ ಅವರಿಂದ ಅಲ್ಲಿ ಕಂಪ್ಲೇಂಟ್ಸ್ ಇರಬಹುದು ವೆಕ್ಟಿಮ್ಸ್ ಇರ್ಬೋದು ವಿಟ್ನೆಸ್ ಇರಬಹುದು ಅಥವಾ ಜನರಲ್ ಸಾರ್ವಜನಿಕರಿಗೆ ತೊಂದರೆ ಇದೆ ಅನ್ನುವಂಥದ್ದು ಸಾಬೀತಾಗಬೇಕು ಇದೊಂದು ಮ್ಯಾಜಿಸ್ಟ್ರಿಯಲ್ ಆರ್ಡರ್ ಇರುತ್ತೆ ನಮ್ಮ ಡಿಸಿಪಿ ಪಿ ಅವ್ರಿಗೆ ಪದ ಪ್ರದತ್ತವಾಗಿರುವಂತಹ ಒಂದು ಮ್ಯಾಜಿಸ್ಟ್ರಿಯಲ್ ಪವರ್ಸ್ ಯೂಸ್ ಮಾಡಿ ಒಂದು ಎಕ್ಸ್ಟ್ರಿಮೆಂಟ್ ಆರ್ಡರ್ ಮಾಡಲಾಗಿದೆ ಸಾಕಷ್ಟು ಜನರ ಪಟ್ಟಿ ಕೂಡ ಇನ್ನೂ ಇದೆ ಅದರಲ್ಲಿ ಸುಮಾರು ಜನ ಜುಡಿಶಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ ಸುಮಾರು ಜನ ಆಪತ್ತೆ ಆಗಿದ್ದಾರೆ ನಮ್ಮ ಅವಳಿ ನಗರದ ವ್ಯಾಪ್ತಿ ಬಿಟ್ಟು ಹೊರಗಡೆ ತಲೆಮರೆಸಿಕೊಂಡು ಇದ್ದಾರೆ ಬೇರೆ ಬೇರೆ ಕಡೆ ಇರುವಂತಹ ಅಫೆಂಡರ್ಸ್ ಕೂಡ ಇದೆ ಅಂತ ಅವ್ರನ್ನೆಲ್ಲ ಇವತ್ತು ಒಡಗುವಂತ ಐಡೆಂಟಿಫೈ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ ಮತ್ತು ಸಿಕ್ಕಂಗೆ ಸಿಕ್ಕಂಗೆ ಗಡಿಪರ ದೇಶದ ಸಂಖ್ಯೆಯನ್ನ ಹೆಚ್ಚಳ ಮಾಡ್ತೀವಿ ಮುಂದುವರೆದು ಇದಕ್ಕಿಂತ ಗಂಭೀರ ಪ್ರಕರಣಗಳಲ್ಲಿ ತೊಳಿಸಿಕೊಂಡಿರುವಂತಹ ಆರೋಪಿಗಳ ಮೇಲೆ ನಾವು ಗೂಂಡ ಕಾಯ್ದೆಯನ್ನು ಹಾಕುವಂತದ್ದು ಕೂಡ ಪ್ರಪೋಸ್ ಮಾಡ್ತಾ ಇದ್ದೀವಿ ಆದಷ್ಟು ಬೇಗ ಹಿಟ್ಟಲ್ಲಿ ಕೂಡ ಅಫೆನ್ಸಸ್ ಇದ್ದಂತವರು ಯಾರು ಎಲಿಜಬಲ್ ಇದೆ ಗೂಂಡಾ ಕಾಯ್ದೆಯನ್ನು ಕೂಡ ಆಗ್ಲಾಗುತ್ತೆ ಗಡಿಪಾರು ಮಾಡಿದಂತ ಸಂದರ್ಭದಲ್ಲಿ ಎಲ್ಲಿಗೆ ಆದೇಶ ಆಗಿರುತ್ತೋ ಅಲ್ಲಿರ್ಬೇಕು ಅವರು ಯಾವ ಜಿಲ್ಲೆಯಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಆದೇಶ ಆಗಿರುತ್ತೋ ಅಲ್ಲಿರ್ಬೇಕು ಅದನ್ನ ನಿರಂತರವಾಗಿ ನಾವು ತಪಾಸಣೆ ಮಾಡುವುದಂತ ಮಾಡ್ತಾ ಇರ್ತೀವಿ ನಾಲ್ಕು ವ್ಯವಸ್ಥೆ ಮಾಡಿ ಪ್ರಕ್ರಿಯೆ ತುಂಬಿಸಲ್ಲ ಯಾವ ಸ್ಟೇಷನ್ ಇದೆ ಯಾವ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ ಅಧಿಕಾರಿಗಳು ಮತ್ತು ಆ ಸ್ಟೇಷನ್ ಅಧಿಕಾರಿ ಜೊತೆ ನಿರಂತರ ಸಂಪರ್ಕದಲ್ಲಿ ಅವರ ಅಲ್ಲಿಯ ಇರುವಿಕೆಯನ್ನು ಖಾತ್ರಿ ಮಾಡ್ಕೊತೀವಿ ಅವ್ರ ಅಕಸ್ಮಾತ್ ಏನಾದ್ರು ಅಲ್ಲಿಂದ ಹೊರಗಡೆ ಬರ್ತಾ ಇದಾರೆ ಬೇರೆ ಕಡೆ ಹೋಗ್ತಾ ಇದಾರೆ ತಿಳಿದು ಬಂದ್ರೆ ಎಕ್ಸ್ಟೋನ್ಮೆಂಟ್ ಆದೇಶದ ಉಲ್ಲಂಘನೆ ಅಂತ ಅಂದ್ಬಿಟ್ಟು ಅವ್ರನ್ನ ಬಂಧನ ಮಾಡಿ ನ್ಯಾಯಾಲಯಕ್ಕೆ ನ್ಯಾಯಾಂಗ ಬಂಧನ ಕೊಪ್ಪಿಸುವಂತಹ ಅಧಿಕಾರ ಕೂಡ ನಮ್ಮ ಮ್ಯಾಜಿಸ್ಟ್ರೇಟ್ ಮ್ಯಾಜಿಸ್ಟ್ರೇಟ್ ಪವರ್ಸ್ ಇರುವಂತ ಡಿಸಿಪ್ಲೀನ್ ಇರುತ್ತೆ ಹಾಗೆ ಮಾಡ್ತೀವಿ ಏನ್ ಆದೇಶ ಮಾಡಿದ್ರೆ ಇದು ಆರ್ ತಿಂಗಳ ಕಾಲ ಚಾಲ್ತಿಯಲ್ಲಿರುತ್ತೆ ಹಂಗಾಗಿ ಅದನ್ನ ಪಾಲನೆ ಮಾಡ್ಬೇಕು ವೈಲೇಷನ್ ಕಂಡು ಬಂದಂತ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕದ ಮನೆಯವರು ನಮ್ಮ ಕೂಡ ಸಿಬ್ಬಂದಿ ಮಾಧ್ಯಮದವರು ಯಾರಿಗಿದ್ರ ಬಗ್ಗೆ ತಿಳಿಯುತ್ತೆ ಅವರ ಮಾಹಿತಿ ನೀಡಿದ್ರೆ ಇಮಿಡಿಯೇಟ್ ನ ಕ್ರಮ ತಗೊಳ್ಳಿಕ್ಕೆ ಯಾರು ಇಲ್ಲಿಲ್ಲ ಅಂತ ನಿರಂತರವಾಗಿ ನಾವು ವಾಚ್ ಮಾಡುವಂತ ಕೆಲಸ ಮಾಡ್ತೀವಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ